ಎಲ್ರಿಗೂ ನಮಸ್ಕಾರ, ASV ಅಕಾಡೆಮಿಗೆ ಸ್ವಾಗತ. KPTCL JSA JPM 1:1 list final result ಯಾವಾಗ, ಮೆಡಿಕಲ್ ಕೂಡ ಯಾವಾಗ, 1:1 ಲಿಸ್ಟ್ ಬಂದಿದೆಯಾ ಇಲ್ವಾ, ಯಾವಾಗ ಬರುತ್ತೆ? ಈಗ ಮೆಡಿಕಲ್ ಆದರೆ ನಮ್ಮದು 1:1 ಆದಂಗೆ, ಈ ಥರದ್ದೆಲ್ಲ ನಿಮ್ಮ ಕ್ವಶನ್ಸ್ನ ನಾನು ಬಗೆಹರಿಸ್ತೀನಿ ಇವಾಗ. ಮತ್ತು ಯಾವ್ಯಾವ ಬಂದಿದೆ ಮೆಡಿಕಲ್ ಲಿಸ್ಟು ಅನ್ನುವಂಥದ್ದನ್ನು ಹೇಳ್ತಾ ಹೋಗ್ತೀನಿ. ಮತ್ತು ಏನೇನು ಸಮಾಚಾರ, ಏನು ಕತೆ ಎಲ್ಲ ನೋಡ್ತಾ ಹೋಗೋಣ. ಭಾಳ ಏನು ಟೈಮ್ ಇರೋಂಗಿಲ್ಲ, ಒಂದು 4ರಿಂದ 5 ನಿಮಿಷ ಟೈಮ್ ಕೊಟ್ಟು ಕರೆಕ್ಟಾಗಿ ನೋಡಿ. ಸೊ ವಿಡಿಯೋನ ಫುಲ್ ನೋಡಿ, ಅರ್ಥ ಆಗುತ್ತೆ. ಬನ್ನಿ ನೆಕ್ಸ್ಟ್ ಹೋಗ್ತಾ ಹೋಗೋಣ. ನೋಡಿ, ನಿಮಗೆ ಹೇಳಬೇಕಾಗಿದ್ದಿಷ್ಟೇ. ಸೊ PH candidate ಯಾರಿದ್ರಲ್ಲ, so ಅವರಿಗೆ ಇವಾಗ ಫಸ್ಟ್ ಬಿಡ್ತಾರೆ ಮೆಡಿಕಲ್. ಮೆಡಿಕಲ್ ಅನ್ನುವಂಥದ್ದು ಫಸ್ಟ್ PH candidate ಅವರಿಗೆ ಬಿಡ್ತಾರೆ. PH ಯಾಕೆ PHದವ್ರು ಬಿಡ್ತಾರೆ, ಉಳ್ದವ್ರನ್ನ ಯಾಕೆ ಬಿಡೋಂಗಿಲ್ಲ ಅಂತ ಕೇಳಿದರೆ, PH ಅವರು ಕಡಿಮೆ ಇರ್ತಾರೆ. ಓಕೆ, PH ಅವರು ಕಡಿಮೆ ಇರ್ತಾರೆ, ಬಟ್ ಉಳ್ದವರೆಲ್ಲ ಜಾಸ್ತಿ ಇರ್ತಾರೆ. ಹಾಗಾಗಿ ಫಸ್ಟ್ ಅವ್ರದ್ದು ಮುಗಿಸ್ತಾರೆ. ಹಾಗಿದ್ರೆ ಎಲ್ಲಿ ನಡೆಸ್ತಾರೆ ಅನ್ನುವಂಥದ್ದು ನೋಡಿದರೆ, ಫಿಸಿಕಲ್ನ ಎಲ್ಲಿ ನಡೆಸ್ತಾರೆ? ಎಲ್ಲರಿಗೂ ಅಲ್ಲೇ ನಡೆಸ್ತಾರೆ. ಫಿಸಿಕಲ್ ಅವ್ರಿಗೆ ಅಷ್ಟೇ ನೋಡ್ಕೊಬೇಡ್ರಿ, ಎಲ್ಲರೂ ನೋಡ್ಕೊಳ್ಳಿ. ಈ ಫಿಸಿಕಲ್ ಹ್ಯಾಂಡಿಕ್ಯಾಪ್ ಬಂತಂದರೆ ಸೊ ಅವರಷ್ಟೇ ನೋಡೋದಲ್ಲ, ಎಲ್ಲರೂ ಕೂಡ ಕೊನೆವರೆಗೂ ಎಂಡ್ ನೋಡಿ. ಮತ್ತು ನಿಮ್ಗೆ ಯೂಸ್ಫುಲ್ ವಿಡಿಯೋ ಇರ್ತದೆ ಕೊನೆವರೆಗೂ ನೋಡಿದರೆ, ಏನೇನೋ ಮಾಹಿತಿ ಕೊಡ್ತಿರ್ತೀನಿ. ಓಕೆ, ಎಲ್ಲಿ ಮಾಡ್ತಾರೆ ಅಂದರೆ KR market. KR ಮಾರ್ಕೆಟ್ನಲ್ಲಿ ಸೊ ವಿಕ್ಟೋರಿಯಾ ಹಾಸ್ಪಿಟ್ಲ್ ಇದೆ. ವಿಕ್ಟೋರಿಯಾ ಹಾಸ್ಪಿಟ್ಲ್ ಇದೆ. ಆ ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ನಿಮ್ಮನ್ನ ಕರೆಸ್ಕೊತಾರೆ, ಕರೆಸ್ಕೊಂಡು ನಿಮ್ಮದು ಚೆಕಪ್ ಮಾಡ್ತಾರೆ. ಹಾಗಿದ್ರೆ ಕರ್ಸ್ಕೊತಾರೆ, ಚೆಕಪ್ ಮಾಡ್ತಾರೆ, ಸೊ ಮೆಡಿಕಲ್ ಅವರೆಲ್ಲ ಮಾಡ್ತಾರೆ ಅಂತಂದರೆ ನಮ್ಮದು ಒಂದು ಸ್ವಲ್ಪನೂ ಖರ್ಚು ಇರೋಂಗಿಲ್ಲ ಅಂತಂದರೆ, ಇದು ನಿಮಗೆ ಬೋನಸ್ ಟಿಪ್ ಕೊಡ್ತೀನಿ. ಖರ್ಚು ಇರೋಂಗಿಲ್ಲ ಅಂತ ಹೇಳೋಕ್ಕಾಗಂಗಿಲ್ಲ, ನಿಮ್ಮದು ಖರ್ಚು ಇದ್ದೇ ಇರ್ತದೆ. ಮೆಡಿಕಲ್ ಫೀಸನ್ನ ನೀವೇ ಭರಿಸ್ಬೇಕು, ಅರ್ಥ ಆಯ್ತಲ್ಲ? ಆ ಮೆಡಿಕಲ್ ಫೀಸನ್ನು ನೀವೇ ಭರಿಸ್ಬೇಕು, ಜೊತೆಗೆ ನಿಮ್ಮ ಟ್ರಾವೆಲಿಂಗ್ ಫೀಸು ಎಲ್ಲ ಕೂಡ ನೀವೇ ಭರಿಸ್ಬೇಕು. ಅದಕ್ಕಾಗಿ ನೀವು ಕರೆಕ್ಟಾಗಿ ಸಕ್ತವಾಗಿರಿ. ಓಕೆ, ಖರ್ಚು ನಿಮ್ಮದೇ ಇರ್ತದೆ. ಓಕೆ, ಮತ್ತು ಎಲ್ಲಿ ಅಂತ ಗೊತ್ತಾ ಸ್ಥಳ, ಏನೇನು ತೊಗೊಂಡು ಹೋಗ್ಬೇಕು ಡಾಕ್ಯುಮೆಂಟ್ಸ್, 4 ಫೋಟೋಸನ್ನು ಒಯ್ಬೇಕು ನೀವು, 4 ಫೋಟೋಸನ್ನು ಒಯ್ಯಬೇಕು. ಓಕೆ, ಮತ್ತು ನಿಮ್ಮದು PHದು ಸರ್ಟಿಫಿಕೇಟ್ ಇರ್ತದೆ, ಅಂಗವೈಕಲ್ಯ ಸರ್ಟಿಫಿಕೇಟ್ ಅಂತೇಳಿ. ಆ PH ಸರ್ಟಿಫಿಕೇಟ್ನ ನೀವು ತೊಗೊಂಡು ಹೋದರೆ ಮಾತ್ರ ನೀವು PH candidate ಅಂತೇಳಿ ಕನ್ಸಿಡರ್ ಆಗ್ತೀರ. ಇಲ್ಲ ಅಂತಂದರೆ ರಿಜೆಕ್ಟ್ ಮಾಡಿಬಿಡ್ತಾರೆ ಡೈರೆಕ್ಟಲ್ಲಿ. ಆ ಸರ್ಟಿಫಿಕೇಟ್ನ ತೊಗೊಂಡು ಹೋಗಬೇಕು. ಅದರ ಜೊತೆ ನಿಮ್ಮ ಮೆಡಿಕಲ್ ಚೆಕಪ್ ಮಾಡ್ತಾರೆ.
ಓಕೆ, ಈಗ ಅಕಸ್ಮಾತ್ ನಾನು ಹಾಜರಾಗಕ್ಕೆ ಆಗಂಗಿಲ್ಲಪ್ಪ, ಆಲ್ರೆಡಿ ನಂದು ಸೊ ಮೆಡಿಕಲಿಗೆ ಎಲ್ಲ ಆದಂಗೆ ಆಗೈತೆ, ಯಾಕೆ ಬೇಕು ನಮಗೆ, ಸೊ ಆಗಂಗಿಲ್ಲ ಅಂತಂದರೆ ನಿಮ್ಗೆ ಡೈರೆಕ್ಟಾಗಿ ರಿಜೆಕ್ಟ್ ಮಾಡಿಬಿಡ್ತಾರೆ. ಯಾವುದೇ ರೀತಿ ಕನ್ಸಿಡರ್ ಇರೋಂಗಿಲ್ಲ. ನಂದು ಅದು ಕೆಲಸ ಇದೆ, ಇದು ಕೆಲಸ ಇದೆ. ನೀವು ಏನು ಮಾಡಬೇಕು ಅಂತಂದರೆ ನೀವು ಹಾಜರಾತಿ ಕಂಪಲ್ಸರಿಯಾಗಿ ಆಗಲೇಬೇಕು. ಯಾರ್ಯಾರು ಆಗಬೇಕು ಅಂದರೆ ನಿಮ್ಮದು ಲಿಸ್ಟಲ್ಲಿ ಯಾರ್ದು ಹೆಸರಿದೆಯಲ್ಲ, ಇಲ್ಲಿ ತೋರಿಸಿದ್ದೀನಲ್ಲ, ಈ ರೀತಿ ನಿಮಗೆ PDFಗಳು ಎಲ್ಲಿ ಸಿಗ್ತವೆ ಅಂತ ಕೇಳಿದ್ರೆ ನಮ್ಮ WhatsApp ಗ್ರೂಪ್ಗೆ ಜಾಯ್ನ್ ಆಗಿ, ಕೆಳಗಡೆ ಲಿಂಕ್ ಇರ್ತದೆ, ಅಲ್ಲಿ ಸಿಗ್ತವೆ ನಿಮಗೆ. ಮತ್ತು ಟೆಲಿಗ್ರಾಮ್ ಕೂಡ ಜಾಯ್ನ್ ಆಗ್ಬೋದು, ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ. ಓಕೆ, ಈ PDFನ್ನು ನೋಡ್ಕೊಳ್ಳಿ. ಆ PDF ನೋಡ್ಕೊಂಡ್ಮೇಲೆ ನಿಮಗೆ 100% ಒಂದು ನಾಲೆಜ್ ಬರ್ತದೆ. PHದವರು ಯಾವ ಲಿಸ್ಟಲ್ಲಿದ್ದೀರ ಅಂತ ನೋಡ್ಕೊಳ್ಳಿ. ಲಿಸ್ಟಲ್ಲಿದ್ದವರು ಮಾತ್ರ 100% ಹೋಗಲೇಬೇಕು. ನೆಕ್ಸ್ಟ್, ಹಾಗಿದ್ದರೆ ಇಷ್ಟು ನಮ್ಮದು ಮೆಡಿಕಲ್ ಆಗಿಬಿಟ್ರೆ ಮುಗಿದೋಯ್ತಾ, ಮೆಡಿಕಲ್ ಆಗಿಬಿಟ್ರೆ ಮುಗಿದೋಯ್ತಾ ಅಂತ ಕೇಳ್ತಿರ್ತೀರ. ಎಸ್, ಇದು ಮೆಡಿಕಲ್ ಅಷ್ಟೇ, ಬಟ್ ನಿಮ್ಮದು ಫೈನಲ್ ಸೆಲೆಕ್ಷನ್ ಅಲ್ಲ. ಫೈನಲ್ ಸೆಲೆಕ್ಷನ್ ಆಗಬೇಕು ಅಂತಂದರೆ ನೀವೇನಾಗಬೇಕು, 1:1 ಲಿಸ್ಟಲ್ಲಿ ಸೆಲೆಕ್ಟ್ ಆಗಬೇಕು. ಆ 1:1 ಲಿಸ್ಟ್ ಹೆಂಗೆ ಸೆಲೆಕ್ಟ್ ಮಾಡ್ತಾರೆ ಅಂದರೆ ನಿಮ್ಮದು ಫಿಸಿಕಲ್ಲು, ಮೆಡಿಕಲ್ಲು, ಆಮೇಲೆ ನಿಮ್ಮದು ಸ್ಕೋರು ಅದೆಲ್ಲ ಕನ್ಸಿಡರ್ ಮಾಡಿಬಿಟ್ಟು ಒಂದು ಲಿಸ್ಟನ್ನು ತಯಾರು ಮಾಡ್ತಾರೆ. ಅದೇ 1:1 ಲಿಸ್ಟ್. ಆ 1:1 ಲಿಸ್ಟಲ್ಲಿ ನೀವೇನಾದರೂ ಇದ್ರಪ್ಪ ಅಂದರೆ ಆವಾಗ ನಿಮ್ಗೆ ಜಾಬ್ ಸಿಗುವಂಥದ್ದು. ಹಾಗಿದ್ರೆ ಇಷ್ಟೆಲ್ಲ ಪುರಾಣ ಆಯಿತು, ನಮಗೆ ನೆಕ್ಸ್ಟ್ ಹೇಳಿ, ಏನು ಹೇಳಿ, ಇವಾಗ ಯಾವ್ಯಾವ ಬಂದಿದೆ ಮೆಡಿಕಲ್ದು, ಯಾವ್ಯಾವ ಬಂದಿದೆ ಅಂತ ಹೇಳಿ. ಓಕೆ, ಹೇಳ. ಈಗ ಚೆಸ್ಕಾಮ್ದವರು ಯಾರು ಇದ್ದೀರಾ? ಎಸ್, ಅವ್ರದ್ದು ಬಂದಿದೆ ಚೆಸ್ಕಾಮ್ದವ್ರದ್ದು. ಚೆಸ್ಕಾಮ್ PH candidate ಹೇಳ್ತಾ ಇದ್ದೀನ, ಮತ್ತು ನಾನು ಮುಂದೆ ನಿಮ್ದು ಹೇಳ್ತಾ ಹೋಗ್ತೀನಿ. ಫಸ್ಟು PH ನೋಡ್ಕೊಳ್ಳಿ. PHದವ್ರು ಯಾರು ಚೆಸ್ಕಾಮ್ದವ್ರು ಇದ್ದೀರಾ? ಚೆಸ್ಕಾಮ್ ಚಾಮುಂಡೇಶ್ವರಿ ಅಂತ ಕರಿತೀವಿ, ಮೈಸೂರದಾಗ ಬರ್ತೈತಿ ಇದು ಯೂನಿಟು, ಮೈಸೂರು. ಸೊ ಇವ್ರು ಯಾರಿದ್ದೀರಿ, ಅವರು ಕೂಡ ಹೋಗಬೇಕು. ಅವ್ರದ್ದು ಲಿಸ್ಟ್ ಕಳಿಸಿದ್ದಾರೆ, ಆ ಲಿಸ್ಟ್ ಬೇಕಾದ್ರೆ ಹಾಕ್ತೀನಿ ನಿಮ್ಗೆ WhatsAppಲ್ಲಿ. ಇದು ಒಂದೇನಾ? ಇಲ್ಲ, ಇನ್ನೊಂದು ಕರೆದವ್ರೆ, ಜೆಸ್ಕಾಮ್. ಜೆಸ್ಕಾಮ್ ಯಾಕೆ ಕರೆದ್ರು ಇವಾಗ? ಜೆಸ್ಕಾಮ್ ಅದು ಎಲ್ಲರಿಗಿಂತ ಲಾಸ್ಟ್ ಆಗಿತ್ತಲ್ಲ, ಈಗ ಯಾಕೆ ಕರೆದ್ರು? ನಿಮಗೆಲ್ಲ ಡೌಟ್ ಇರ್ತವೆ. ಸೊ ನಾನು ಕ್ಲಾರಿಫೈ ಮಾಡ್ತೀನಿ, ಏನು ನಿಮ್ಗೆ ಡೌಟ್ ಬರ್ತಾವೆ ಅನ್ನೋದು ಹೇಳ್ತೀನಿ ನಾನು. ಮತ್ತು ಹಾಗೂ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಬಾಕ್ಸ್ನಾಗ ತಿಳಿಸಿ. ನೀವೇನು ಸಬ್ಸ್ಕ್ರೈಬ್ ಆಗಿ ಹಂಗೆ ಮಾಡಿ ಲೈಕ್ ಮಾಡಿ ಏನೂ ಕೇಳೋಕೆ ಹೋಗಂಗಿಲ್ಲ. ನಿಮ್ಮ ಡೌಟ್ಸ್ನ ಕೇಳ್ತಾ ಹೋಗ್ತೀನಿ. USEFUL ಇನ್ಫಾರ್ಮೇಷನ್ ಅಂದರೆ ನಿಮಗೆ ಏನು ಮಾಡ್ಬೇಕಂತ ಗೊತ್ತು. ಸೊ ಜೆಸ್ಕಾಮ್ನೂ ಬಂದಿದೆ, ಆಮೇಲೆ ಚೆಸ್ಕಾಮ್ನೂ ಬಂದಿದೆ. ಈಗ ನೆಕ್ಸ್ಟ್ ಎಲ್ಲ ಕೂಡ ಬರ್ತವೆ, ಒಂದೊಂದಾಗಿ ಎಲ್ಲ ಕೂಡ ಬರ್ತವೆ. ಹಾಗಿದ್ರೆ ಯಾವಾಗ ಬರ್ತವೆ ಅಂತ ನೀಟಾಗಿ ನೋಡ್ತಾ ಹೋಗೋಣ. ಒಂದು ಸತಿ ನೀಟಾಗಿ ನೋಡಿ. 2 ವೀಕಲ್ಲಿ ಸೊ ಎಲ್ಲ ನಿಮ್ಮದು ಕಂಪ್ಲೀಟಾಗಿ PH ಅವ್ರದ್ದು ಮುಗೀತದೆ. PH ಅವ್ರ 2 ವೀಕಲ್ಲಿ ನಿಮ್ದೆಲ್ಲರದು ಕೂಡ ಕರೀತಾರೆ. ಅದಾದಮೇಲೆ ಉಳ್ದವ್ರದ್ದು ಕರೀತಾರೆ. ಅದಾದಮೇಲೆ ಸೊ ಉಳ್ದವ್ರದ್ದು 1:1 ಲಿಸ್ಟಲ್ಲಿ ಹೆಸರು ಬರ್ತದೆ. ಓಕೆನಾ?
ಈಗ ನೋಡ್ತಾ ಹೋಗೋಣ. ಮತ್ತೇನು ನೋಡೋದು, ಏನು ಡೌಟ್ ಇದೆ ನಿಮಗೆ? ಹಾಂ, ಏನು ಅಂತಂದರೆ ಈಗ ಚೆಸ್ಕಾಮು ಆಮೇಲೆ ಜೆಸ್ಕಾಮು ಮೆಡಿಕಲ್ ಬಂದಿದೆಯಾ ಅಂತಂದರೆ ಎಸ್, 100% ಬಂದಿದೆ. ನಿಮ್ಮಿಬ್ಬರದು ಬಂದಿದೆ. ಫಿಸಿಕಲ್ಲು ಹ್ಯಾಂಡಿಕ್ಯಾಪ್ ಇದ್ದವ್ರದ್ದು ಅದು ನಿಮಗೆ ಗೊತ್ತಾಯಿತು. ಆ ಲಿಸ್ಟನ್ನು PDF ಕೂಡ ನಿಮಗೆ ಹಾಕ್ತೇನೆ. PDFನ್ನು ಯಾರು ಜಾಯ್ನ್ ಆಗ್ತೀರಾ ವಾಟ್ಸಪ್ ಆ್ಯಂಡ್ ಟೆಲಿಗ್ರಾಮ್ ಅವರಿಗೆ ಸಿಗ್ತದೆ ಅಲ್ಲಿ. ಹಾಗಿದ್ರೆ ಉಳಿದಿದ್ದೆಲ್ಲ ಯಾವಾಗ ಬರ್ತವೆ ಅಂತ ಕೇಳಿದರೆ ಇನ್ನು 2 ವೀಕ್ ಆಗ್ತವೆ. ಇನ್ನು 2 ವೀಕಲ್ಲಿ ಎಲ್ಲರದ್ದು ಕೂಡ ಬರ್ತದೆ. ಹಾಗಿದ್ರೆ ಮೆಡಿಕಲ್ ಕೂಡ ಇರ್ತದೆ ಅಂತ ಕೇಳಿದರೆ ಎಸ್, ಮೆಡಿಕಲ್ ಇದೆಯಲ್ಲ. 1:1 ಲಿಸ್ಟ್ ಯಾವಾಗ, ಫೈನಲ್ ಲಿಸ್ಟ್ ಯಾವಾಗ, KPTCL ಇದೆಲ್ಲ ಫೈನಲ್ ಲಿಸ್ಟ್ ಯಾವಾಗ ಅಂತ ಮಾತಾಡ್ತಾ ಹೋಗೋಣ ಇವಾಗ ನೋಡೋಣ. ಓಕೆ, ಫೈನಲ್ ಲಿಸ್ಟ್ ನೋಡಿ. ಫೈನಲ್ ಲಿಸ್ಟ್ ಅನ್ನುವಂಥದ್ದು ನಿಮಗೆ ಯಾಕೆ ಲೇಟ್ ಮಾಡ್ತಿದ್ದಾರೆ ಅಂತ ಕೇಳಿದರೆ, ಮೊದಲು ನಿಮ್ಮದು ಮೆಡಿಕಲ್ ಚೆಕಪ್ ಆಗಬೇಕು, ಅದಕ್ಕಿಂತ ಮುಂಚೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಬೇಕು. ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ತುಂಬ ಜನ ಮಿಸ್ ಮಾಡ್ಕೊಂಡಿದ್ದೀರಾ, ಏನೇನೋ ಮಿಸ್ಟೇಕ್ ಮಾಡ್ಕೊಂಡಿದ್ದೀರಾ. ಸೊ ಹಂಗಾಗಿ ಅವ್ರದ್ದೆಲ್ಲ ಫುಲ್ಫಿಲ್ ಮಾಡಿ ನಂತರ ನಿಮಗೆ ಮೆಡಿಕಲ್ ಕರಿತಿದ್ದಾರೆ. ಅದಾದ ಮೇಲೆ ನಿಮಗೆ 1:1 ಲಿಸ್ಟ್ ಬಿಡ್ತಾರೆ. ಆ 1:1 ಲಿಸ್ಟು ಫೈನಲ್ ಲಿಸ್ಟು ಯಾವಾಗ ಬಿಡ್ತಾರೆ ಅನ್ನುವಂಥದ್ದು ಹೇಳಿದರೆ ಅದು ಆಗಸ್ಟ್ನಲ್ಲಿ ಸ್ನೇಹಿತರೆ. ಆಗಸ್ಟ್ನಲ್ಲಿ ನಿಮ್ಮದೇನು ಅಂತಂದರೆ ಆಗಸ್ಟ್ ಎಂಡ್ವರೆಗೂ ನಿಮ್ಮದೆಲ್ಲ ಪ್ರಕ್ರಿಯೆ ಪರಿಪೂರ್ಣ ಆಗುವಂಥದ್ದು ಇದೆ. ಎಷ್ಟು ಪರ್ಸೆಂಟ್ ಅಂದರೆ 98%. ಇನ್ನು ಉಳಿದಿದ್ದು ಏನಂತ ಹೇಳೋಕ್ಕಾಗಿಲ್ಲ. ಬಟ್ ಆಗಸ್ಟ್ನಲ್ಲಿ ನಿಮಗೊಂದು ಕಚ್ಚಾ ರಫಾಗಿ ಐಡಿಯಾ ಕೊಡ್ತಾಯಿದ್ದೀನಿ, ಯಾಕಂದರೆ ಇದನ್ನು ಕೇಳ್ತಿರ್ತೀರಲ್ಲ. ಆಗಸ್ಟ್ನಲ್ಲಿ ನಿಮ್ಮದು ಎಲ್ಲ ಕಂಪ್ಲೀಟ್ ಆಗ್ತದೆ. ಓಕೆ, ಮತ್ತು ಈಗಲೇ ಹೇಳ್ತಾಯಿದ್ದೀನಿ, ಯಾರು ಕೂಡ ಮೆಡಿಕಲ್ ತೊಂದರೆಗಳನ್ನ ಏನೂ ಮಾಡ್ಕೊಳಕ್ಕೆ ಹೋಗಬೇಡಿ. ಸೊ ಹುಷಾರಾಗಿರಿ, ಜಾಬ್ ಆಗ್ತಿದೆ. ಬೈಕ್ ಮೇಲೆ ತಿರುಗಾಡ್ದಾಗಲಿ, ಅದು ಇದು ರೋಡ್ ಮೇಲೆ ತಿರುಗಾಡ್ದಾಗಲಿ ಅನಾವಶ್ಯಕವಾಗಿ ಏನನ್ನು ಕೂಡ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಯಾಕಂದರೆ ಮೆಡಿಕಲಲ್ಲಿ ನಿಮ್ಮದು ತುಂಬ ತೊಂದರೆ ಆಗ್ತದೆ. ಓಕೆ, ಅದಾದಮೇಲೆ ನಿಮಗೆ ಮತ್ತೆ ಟ್ರೈನಿಂಗ್ ಇರ್ತದೆ. ಒಳಗಡೆ ಹೋದ್ಮೇಲೆ ಫಿಸಿಕಲ್ ಟ್ರೈನಿಂಗ್ ಇರ್ತದೆ. ಆ ಟ್ರೈನಿಂಗಲ್ಲಿ ನಿಮ್ದು ಏನಾದರೂ ಅಕಸ್ಮಾತ್ ಏನೋ ಆಕ್ಸಿಡೆಂಟ್ ಗಿಕ್ಸಿಡೆಂಟ್ ಏನಾರು ಆಗಿತ್ತಂದರೆ ಸೊ ನಿಮ್ಮನ್ನ ಅಲ್ಲಿ ಫೇಲ್ ಮಾಡುವಂಥ ಚಾನ್ಸಸ್ ಇರ್ತದೆ. ಓಕೆ, ಸೊ ಟ್ರೈನಿಂಗ್ ಆದ ತಕ್ಷಣ ನಮ್ಮದು ಎಲ್ಲ ಸೇಫ್ ಅಂತ ಅಂದ್ಕೊಳ್ಳೋದು ತಪ್ಪು. ಯಾಕಂದರೆ 3 ವರ್ಷ ನಿಮ್ಮದು, 3 ವರ್ಷ ಏನೂ ಹೇಳೋಕ್ಕಾಗಂಗಿಲ್ಲ. ಅದರಲ್ಲಿ ನೀವು 3 ವರ್ಷ ಟ್ರೈನಿಂಗಲ್ಲೇ ಇರಬೇಕಾಗ್ತದೆ. ಸೊ ಸ್ಯಾಲ್ರಿ ಏನು ಏನು ಎಂತ ಎಲ್ಲ ಹೇಳಿದ್ದೀನಿ, ಹಳೆ ವಿಡಿಯೋ ಎಲ್ಲ ವಾಚ್ ಮಾಡಿ. ಓಕೆ, ಸೊ ಮತ್ತೆ ನಿಮಗೆ ಸಿಗೋಣ. ಮತ್ತೇನಾದ್ರು ಡೌಟ್ ಇತ್ತಪ್ಪ ಅಂದರೆ ಯೂಸ್ಫುಲ್ ವಿಡಿಯೋಗಳಿಗಾಗಿ ಕಮೆಂಟನ್ನು ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡ್ತಿರೋ ಬಿಡ್ತಿರೋ, ಲೈಕ್ ಮಾಡ್ತಿರೋ ಬಿಡ್ತಿರೋ ನಿಮ್ಮ ಇಷ್ಟ, ಅದು ನಾನೇನು ಕೇಳಲ್ಲ. Okay, thank you.